ತಂದೆ, ಕುಮಾರ, ಪರಿಶುದ್ಧಾತ್ಮನೆಂಬ ತ್ರಿಏಕ ದೇವರ ನಾಮದಲ್ಲಿ ವಿಶೇಷವಾದಂತಹ ಶುಭ ಶುಕ್ರವಾರದ ಆರಾಧನೆಯನ್ನು ನಾವು ಆರಂಭಿಸುವ ಹಾಗೆ ತಲೆಗಳನ್ನು ತಗ್ಗಿಸಿ ಪ್ರಾರ್ಥಿಸಿಕೊಳ್ಳೋಣ. ನಮ್ಮ ದ್ರೋಹಗಳ ದೆಸೆಯಿಂದ ಆತನಿಗೆ ಗಾಯವಾಯಿತು, ನಮ್ಮ ಅಪರಾಧಗಳ ನಿಮಿತ್ತ ಅವನು ಜಜ್ಜಲ್ಪಟ್ಟನು. ಅವನ ಬಾಸುಂಡಗಳಿಂದ ನಮಗೆ ಗುಣವಾಯಿತು. ಕರ್ತನೇ, ನಮಗೋಸ್ಕರವಾಗಿ ನಿನ್ನ ಏಕ ಕುಮಾರನನ್ನು ಯಜ್ಞಾರ್ಪಿತನಾಗಿ ಅರ್ಪಿಸಿದೆಯಲ್ಲ. ಆತನ ಯಜ್ಞ, ಆತನು ಪಟ್ಟಂಥ ಕಷ್ಟ, ಹೌದು ಸ್ವಾಮಿ, ಅದೆಲ್ಲವೂ ಸಹ ನಮ್ಮ ಪಾಪದ ಹೊರೆಯೇ. ಇದನ್ನು ಅರ್ಥೈಸಿಕೊಂಡ ಮಕ್ಕಳಾಗಿ ನಾವು ಮಾಡುವಂತಹ ಧ್ಯಾನ ನಮ್ಮೆಲ್ಲರ ಆತ್ಮಿಕ ಜೀವಿತಕ್ಕೆ ಹೇರಳವಾದಂಥ ಆಶೀರ್ವಾದವನ್ನು ನೀಡುವಂತೆ ಎಲ್ಲ ನಿನ್ನ ದೇವ ಜನರನ್ನು, ಬರುವಂಥ ದೇವ ಸೇವಕರುಗಳನ್ನು ಆಶೀರ್ವಾದಿಸು. ಘನಮಾನ ಸ್ತುತಿ ಸ್ತೋತ್ರವನ್ನು ಸರ್ವಕಾಲದಲ್ಲಿ ನೀನೊಬ್ಬನೇ ಹೊಂದಿಕೋ. ಯೇಸುವಿನ ಮುದ್ದಾದ ನಾಮದಲ್ಲಿ ಬೇಡಿದ್ದೇವೆ, ಆಮೆನ್.
ಪ್ರಿಯ ಯೇಸುವೆ ನಿನ್ನ ಸ್ತುತಿ ಸ್ತೋತ್ರವು ದೇವರೇ ಸಲ್ಲಿಸುವೆ. ಆರಾಧನೆ ಸ್ತುತಿ ಸ್ತೋತ್ರವು ದೇವರೇ ಸಲ್ಲಿಸುವೆ. ಆರಾಧನೆ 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 ಆರಾಧನೆ, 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 ಪ್ರಿಯ ಯೇಸು ರಾಜನಿಗೆ, ಪವಿತ್ರಾತ್ಮ ದೇವನಿಗೆ, ಪ್ರಿಯ ಯೇಸುವೇ ನಿನ್ನ ದರ್ಶನಕ್ಕಾಗಿ ಬರುವೆ ಸನ್ನಿಧಿಗೆ. ಆರಾಧನೆ ಸ್ತುತಿ ಸ್ತೋತ್ರವು ದೇವರೇ ಸಲ್ಲಿಸುವೆ. ಆರಾಧನೆ ಸ್ತುತಿ ಸ್ತೋತ್ರವು ದೇವರೇ ಸಲ್ಲಿಸುವೆ. ಆರಾಧನೆ, ಆರಾಧನೆ,
ಆರಾಧನೆ
ಆರಾಧನೆ, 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 ಪ್ರಿಯ
ಸುರಾಜನಿಗೆ, ಪವಿತ್ರಾತ್ಮ ದೇವನಿಗೆ. Hallelujah. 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 ತಂದೆ, ಕುಮಾರ, ಪರಿಶುದ್ಧಾತ್ಮನೆಂಬ ತ್ರಿಏಕ ದೇವರ ನಾಮದಲ್ಲಿ ಮತ್ತೊಮ್ಮೆ ನಿಮ್ಮೆಲ್ಲರನ್ನೂ ಹಾಗೂ ಮಾಧ್ಯಮದ ಮೂಲಕವಾಗಿ ವೀಕ್ಷಿಸುತ್ತಾ ಇರುವಂಥ ಎಲ್ಲ ದೇವ ಜನರನ್ನ ಶಾಂತಿ ಸಭೆಯ ಪರವಾಗಿ ಶುಭ ಶುಕ್ರವಾರದ ಆರಾಧನೆಗೆ ಆಹ್ವಾನಿಸುವರಾಗಿರುತ್ತೇವೆ. ಯೇಸು ಕ್ರಿಸ್ತನು ಶಿಲುಬೆಯ ಮೇಲೆ ನುಡಿದಂತಹ ಸಪ್ತ ವಾಕ್ಯಗಳ ಧ್ಯಾನಕ್ಕೆ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳುವ ಹಾಗೆ ಹಾಡಿಕೊಳ್ಳುವ ಸಂಗೀತಗಳಲ್ಲಿ 100ನೆಯ ಸಂಗೀತವನ್ನು ಹಾಡಿಕೊಳ್ಳೋಣ. ಆಶ್ಚರ್ಯವಾದ ಶಿಲುಬೆ ಕಣ್ಣಿಟ್ಟು ದೃಷ್ಟಿಸಿದರೆ ಈ ಲೋಕದ ಮಹತ್ವವು ಬರೀ ಹುಚ್ಚಾಟವಾದದ್ದು.
ಆಶ್ಚರ್ಯವಾದ ಹರಿವು ಚಾತವಾದದ್ದು ಏನೇಸು ಸ್ವಾಮಿಯೊಬ್ಬನೇ ಅಮೂಲ್ಯರಾತ್ಮ ನನಗೆ ಆತನನ್ನು ಕಂಡರೆ ಬೇರೆಲ್ಲ ಭಾಗ್ಯ ಶೂನ್ಯವೇ. ದೇಹಾತ್ಮದ ನೀರೆಲ್ಲ ನನಗೋಸ್ಕರ ರಕ್ತಾಕ್ಷದಿಂದ ತಾಳಿದ ಈ ದಿವ್ಯವಾದ ಪ್ರೀತಿಗೆ ನಾ ಪಾದಲೇನು ಕೊಡುವೆ. ಸಂಪತ್ತು ಪ್ರಾಣ ಯಾವತ್ತು
ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿ ನಿನ್ನ ಏಕಕುಮಾರನಾದಂಥ ಯೇಸು ಸ್ವಾಮಿಯನ್ನು ನಮ್ಮೆಲ್ಲರ ಪಾಪಕ್ಕೋಸ್ಕರ ನಮ್ಮನ್ನು ನಿನ್ನ ಬಳಿಗೆ ಮತ್ತೆ ಸಂಧಾನ ಮಾಡಿಕೊಳ್ಳುವುದಕ್ಕೋಸ್ಕರ ಕರ್ತನೆ ಈ ಲೋಕಕ್ಕೆ ಕಳುಹಿಸಿ ಆತನು ನಮ್ಮೆಲ್ಲರ ಪರವಾಗಿ ಶಿಲುಬೆಯ ಮೇಲೆ ಅನುಭವಿಸಿದಂಥ ಆ ಒಂದು ಯಾತನೆಯನ್ನು, ಶಿಲುಬೆಯ ಮರಣವನ್ನು ನೆನಪು ಮಾಡಿಕೊಂಡು ಸಭೆಯವರಾದ ನಾವೆಲ್ಲರೂ ನಿನಗೆ ಸ್ತೋತ್ರವನ್ನು ಸಲ್ಲಿಸುವಂಥವರಾಗಿದ್ದೇವೆ. ಪಾಪಿಗಳು, ಅಲ್ಪರ, ಅಯೋಗ್ಯರು, ಯಾವ ಗಣನೆಗೂ ಬಾರದವರಾದ ನಮ್ಮನ್ನು ಪ್ರೀತಿಸಿ ಸ್ವಾಮಿ ಕರ್ತನೆ ಇಲ್ಲಿವರೆಗೂ ನಮ್ಮನ್ನು ಆಶೀರ್ವಾದ ಮಾಡಿ ನಡೆಸಿದೆ. ವಿಶೇಷವಾಗಿ ಈ ಶುಭ ಶುಕ್ರವಾರದಂದು ಸ್ವಾಮಿ ನಿನ್ನ ಆಲಯದಲ್ಲಿ ನಾವೆಲ್ಲರೂ ಬರುವ ಹಾಗೆ ಸಹಾಯ ಮಾಡಿದ್ದಿ, ನಮ್ಮೆಲ್ಲರನ್ನು ಆಶೀರ್ವಾದ ಮಾಡಿದ್ದಿ ಸ್ವಾಮಿ. ನಿನ್ನ ಸನ್ನಿಧಾನದಲ್ಲಿ ನಾವು ಕುಳಿತು ಶಿಲುಬೆಯ ಮೇಲೆ ನಮ್ಮ ರಕ್ಷಕನಾದಂಥ ಯೇಸು ಸ್ವಾಮಿ ನುಡಿದಂಥ ಸಪ್ತವಾಕ್ಯಗಳನ್ನು ಧ್ಯಾನ ಮಾಡುವಾಗ ಕರ್ತನೆ ನಮ್ಮೆಲ್ಲರೊಟ್ಟಿಗೆ ಮಾತನಾಡು ಸ್ವಾಮಿ. ನಮ್ಮೆಲ್ಲರ ಜೀವಿತಗಳನ್ನು ಮತ್ತೊಂದಾವರ್ತಿ ಅವಲೋಕಿಸಿ ಎಲ್ಲಾದರೂ ನಾವು ಎಚ್ಚೆತ್ತುಕೊಳ್ಳಬೇಕಾದರೆ ಕರ್ತನೆ ನೀನು ನಮ್ಮನ್ನು ಎಚ್ಚರಿಸಬೇಕಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ ಸ್ವಾಮಿ. ಈ ಒಂದು ಆರಾಧನೆಯ ಆದಿಯಿಂದ ಅಂತ್ಯದವರೆಗೂ ನೀನು ನಮ್ಮೆಲ್ಲರ ಸಂಗಡ ಇರು. ಬರಬೇಕಾದಂಥ ಸೇವಕರನ್ನ ಸಮಯಕ್ಕೆ ಸರಿಯಾಗಿ ಕರೆತರಬೇಕಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಹಾಗೆ ಸಭಿಕರನ್ನು ಕೂಡ ಕರೆತ ಸ್ವಾಮಿ, ನಿನ್ನ ಪ್ರಸನ್ನತೆ ನಮ್ಮ ಸಂಗಡ ಇರಲಿ. ಹೀಗೆ ನಮ್ಮೆಲ್ಲರನ್ನು ನಮ್ಮ ಈ ದಿನದ ಆರಾಧನೆ, ನಮ್ಮ ಧ್ಯಾನಗಳನ್ನು ನಿನ್ನ ಕರಗಳಿಗೆ ಒಪ್ಪಿಸಿಕೊಡುತ್ತಾ ನಮ್ಮ ರಕ್ಷಕನಾದ ಯೇಸು ಸ್ವಾಮಿ ಹೆಸರಿನಲ್ಲಿ ಪ್ರಾರ್ಥಿಸಿ ಹೊಂದಿದ್ದೇವೆ ಪರಲೋಕ ತಂದೆಯಾದ ದೇವರೇ, ಆಮೇನ್.
ನಿಮ್ಮ ಕೈಗಳಿಗೆ ಕೊಟ್ಟಿರುವಂಥ ಈ ಕರಪತ್ರವನ್ನು ನಾವು ಆರಾಧನೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಉಪಯೋಗಿಸುತ್ತೇವೆ. ಯಾವುದೇ ರೀತಿಯಾದಂತಹ ಅನೌನ್ಸ್ಮೆಂಟ್ಸನ್ನು ಮಾಡಲಾಗುವುದಿಲ್ಲ. ದಯಮಾಡು ತಮ್ಮ ತಮ್ಮ ಸರದಿ ಬಂದಾಗ ದೇವ ಜನರು ಮುಂದೆ ಬಂದು ತಮ್ಮ ಕಾರ್ಯಗಳಲ್ಲಿ ಸಕ್ರಿಯವಾಗಿ ಪಾಲು ತೆಗೆದುಕೊಳ್ಳುವಂತೆ ಪ್ರೀತಿಯಿಂದ ನಿಮ್ಮನ್ನು ಕೇಳಿಕೊಳ್ತೇವೆ. ದಯಮಾಡಿ ಸಭೆಯವರು ಕುಳಿತುಕೊಳ್ಳ್ರಿ. ಈ ದಿನಕ್ಕೆ ನೇಮಕವಾದಂಥ ವೇದ ಭಾಗವನ್ನು ಓದಿ ಕೇಳೋಣ.
ಈ ಶುಭ ಶುಕ್ರವಾರದ ಸಪ್ತವಾಕ್ಯಗಳ ಧ್ಯಾನಕ್ಕಾಗಿ ನೇಮಕವಾದ ದೇವರ ವಾಕ್ಯದ ಭಾಗವು ಯೆಶಾಯನ ಪ್ರವಾದನೆ ಗ್ರಂಥ ಅಧ್ಯಾಯ 52 13ನೇ ವಚನದಿಂದ 53ನೇ ಅಧ್ಯಾಯ ಪೂರ್ತಿಯಾಗಿ. ಯೆಶಾಯನ ಪ್ರವಾದನೆ ಗ್ರಂಥ 52ನೇ ಅಧ್ಯಾಯದಿಂದ 13ನೇ ವಚನದಿಂದ 53ನೇ ಅಧ್ಯಾಯ ಪೂರ್ತಿಯಾಗಿ. The book of Prophet Isaiah, chapter 52, beginning to read from verse 13 through chapter 53, verses from 1 to 12. ದೇವರ ವಾಕ್ಯವನ್ನು ಕೇಳೋಣ.
ಯೆಹೋವನ ಸೇವಕನ ಶ್ರಮೆ, ಪ್ರಾಣತ್ಯಾಗ ಅದರ ಪ್ರತಿಫಲ. ಇಗೋ, ನನ್ನ ಸೇವಕನು ಕೃತಾರ್ಥನಾಗುವನು, ಅವನು ಉನ್ನತನಾಗಿ ಮೇಲಕ್ಕೇರಿ ಮಹೋನ್ನತ ಪದವಿಗೆ ಬರುವನು. ಅವನ ಮುಖವು ಸಕಲ ಮನುಷ್ಯರ ಮುಖಕ್ಕಿಂತಲೂ ಅವನ ರೂಪವು ಎಲ್ಲ ನರಜನ್ಮದವರ ರೂಪಕ್ಕಿಂತಲೂ ವಿಕಾರವಾಗಿರುವುದನ್ನು ನೋಡಿ ಅನೇಕರು ಹೇಗೆ ಅವನಿಂದ ಬೆದರಿ ಬಿದ್ದರೋ ಹಾಗೆಯೇ ಅನೇಕ ಜನಾಂಗಗಳವರು ಅವನನ್ನು ಕಂಡು ವಿಸ್ಮಯದಿಂದ ಚಮಕಿತರಾಗುವರು. ಅರಸರು ಅವನ ಮುಂದೆ ಬಾಯಿ ಮುಚ್ಚಿಕೊಳ್ಳುವರು, ಏಕೆಂದರೆ ಸುದ್ದಿಯೇ ಇಲ್ಲದ ಸಂಗತಿಯನ್ನು ನೋಡುವರು, ಎಂದೂ ಕೇಳದ ವಿಷಯವನ್ನು ಗ್ರಹಿಸಿಕೊಳ್ಳುವರು. ನಾವು ಕೇಳಿದ ಸಂಗತಿಯನ್ನು ನಮ್ಮಲ್ಲಿ ಯಾರು ನಂಬಿದರು? ಯೆಹೋವನ ಬಾಹುವು ಯಾರಿಗೆ ಗೋಚಾರವಾಗಿತ್ತು? ಒಣನೆಲದೊಳಗೆ ಬೇರಿನಿಂದ ಹೊರಡುವ ಅಂಕುರದಂತೆಯೂ ಬುಡದಿಂದ ಒಡೆಯುವ ಚಿಗುರಿನ ಹಾಗೂ ಅವನು ಯೆಹೋವನ ದೃಷ್ಟಿಯಲ್ಲಿ ಬೆಳೆದನು. ಅವನಲ್ಲಿ ಯಾವ ಅಂದಚಂದಗಳೂ ಇರಲಿಲ್ಲ. ನಾವು ಅವನನ್ನು ನೋಡಿದಾಗ ನೋಡತಕ್ಕ ಯಾವ ಲಕ್ಷಣವೂ ಕಾಣಲಿಲ್ಲ. ಅವನು ಧಿಕ್ಕರಿಸಲ್ಪಟ್ಟವನು, ಮನುಷ್ಯರು ಸೇರಿಸಿಕೊಳ್ಳದವನು, ಸಂಕಷ್ಟಕ್ಕೊಳಗಾದವನು, ವ್ಯಾಧಿ ಪೀಡಿತನು, ಜನರು ಮುಖವನ್ನು ಓರೆ ಮಾಡಿಕೊಳ್ಳುವ ಧಿಕ್ಕಾರಕ್ಕೆ ಒಳಗಾದವನೂ ಆಗಿದ್ದನು. ನಾವು ಅವನನ್ನು ಲಕ್ಷ್ಯಕ್ಕೆ ತರಲಿಲ್ಲ. ನಿಜವಾಗಿಯೂ ನಮ್ಮ ಸಂಕಷ್ಟಗಳನ್ನು ಅನುಭವಿಸಿದನು. ಅವನು ಹೊತ್ತ ಹೊರೆಯು ನಮ್ಮ ಸಂಕಟವೇ ಹೌದು. ನಾವಾದರೂ ಅವನು ದೇವರಿಂದ ಬಾಧಿತನು, ಪೆಟ್ಟು ತಿಂದವನು, ಕುಗ್ಗಿಸಲ್ಪಟ್ಟವನು ಎಂದು ಭಾವಿಸಿಕೊಂಡೆವು. ನಮ್ಮ ದ್ರೋಹಗಳ ದೆಸೆಯಿಂದ ಅವನಿಗೆ ಗಾಯವಾಯಿತು. ನಮ್ಮ ಅಪರಾಧಗಳ ನಿಮಿತ್ತ ಅವನು ಜಜ್ಜಲ್ಪಟ್ಟನು. ನಮಗೆ ಸುಕ್ಷೇಮವನ್ನುಂಟು ಮಾಡುವ ದಂಡನೆಯನ್ನು ಅವನು ಅನುಭವಿಸಿದನು. ಅವನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ನಾವೆಲ್ಲರೂ ಕುರಿಗಳಂತೆ ದಾರಿ ತಪ್ಪಿ ತೊಳಲುತ್ತಿದ್ದೆವು. ಪ್ರತಿಯೊಬ್ಬನೂ ತನ್ನ ತನ್ನ ದಾರಿಯನ್ನು ಹಿಡಿಯುತ್ತಿದ್ದನು. ನಮ್ಮೆಲ್ಲರ ದೋಷಫಲವನ್ನು ಯೆಹೋವನು ಅವನ ಮೇಲೆ ಹಾಕಿದನು. ಅವನು ಬಾಧೆಗೆ ಒಳಗಾಗಿ ತನ್ನನ್ನು ತಗ್ಗಿಸಿಕೊಂಡನು, ಬಾಯಿ ತೆರೆಯಲಿಲ್ಲ. ವಧ್ಯಸ್ಥಾನಕ್ಕೆ ಒಯ್ಯಲ್ಪಡುವ ಕುರಿಯಂತೆಯೂ ಉಣ್ಣೆ ಕತ್ತರಿಸುವವರ ಮುಂದೆ ಮೌನವಾಗಿರುವ ಕುರಿಯ ಹಾಗೂ ಇದ್ದನು, ಬಾಯಿ ತೆರೆಯಲೇ ಇಲ್ಲ. ಹಿಂಸೆಯ ನ್ಯಾಯದಿಂದ ಕೊಲ್ಲಲ್ಪಟ್ಟನು. ಆಹಾ, ಇವನು ಜೀವಲೋಕದಿಂದ ಕೀಳಲ್ಪಟ್ಟಿದ್ದಾನೆ. ನಮ್ಮ ಜನಗಳ ದ್ರೋಹಗಳ ದೆಸೆಯಿಂದ ಈ ಪೆಟ್ಟು ಅವನ ಮೇಲೆ ಬಿತ್ತಲ್ಲ ಎಂದು ಅವನ ಕಾಲದವರಲ್ಲಿ ಯಾರು ಮನಮುಟ್ಟಿ ಮರುಗಿದರು?
ಅವನು ಯಾವ ಅನ್ಯಾಯವನ್ನು ಮಾಡದಿದ್ದರೂ, ಅವನ ಬಾಯಲ್ಲಿ ಯಾವ ವಂಚನೆಯೂ ಇಲ್ಲದಿದ್ದರೂ, ಅವನು ಸತ್ತಾಗ ದುಷ್ಟರ ಮಧ್ಯೆ ಪುಷ್ಟರ ನಡುವೆ ಅವನನ್ನು ಹೂಣಿಟ್ಟರು. ಅವನನ್ನು ಜಜ್ಜುವುದು ಯೆಹೋವನ ಸಂಕಲ್ಪವಾಗಿತ್ತು. ಆತನು ಅವನನ್ನು ವ್ಯಾಧಿಯಿಂದ ಬಾಧಿಸಿ ಹೀಗೆಂದುಕೊಂಡನು, ಇವನು ತನ್ನ ಆತ್ಮವನ್ನು ಪ್ರಾಯಶ್ಚಿತ್ತ ಯಜ್ಞಕ್ಕಾಗಿ ಒಪ್ಪಿಸಿದ ಮೇಲೆ ತನ್ನ ಸಂತಾನವನ್ನು ನೋಡುವನು, ಚಿರಂಜೀವಿಯಾಗುವನು. ನನ್ನ ಸಂಕಲ್ಪವು ಇವನ ಕೈಯಿಂದ ನೆರವೇರುವುದು. ತನ್ನ ಆತ್ಮವು ಅನುಭವಿಸಿದ ಶ್ರಮೆಯ ಫಲವನ್ನು ಕಂಡು ತೃಪ್ತನಾಗುವನು. ಧರ್ಮಾತ್ಮನಾದ ನನ್ನ ಸೇವಕನು ತನ್ನ ಜ್ಞಾನದ ಮೂಲಕ ಬಹುಜನರನ್ನು ಧರ್ಮ ಮಾರ್ಗಕ್ಕೆ ತರುವನು. ಅವರ ಅಪರಾಧಗಳು.